ಏನು ತೆಲಿ ಐತೋ ಏನು ಅಲ್ಲಿನೂ ಕುರಿ ಮಾಂಸ ತುಂಬೈತಕ್ಕೆ ಗೊತ್ತಿಲ್ಲ ಈ ರೀತಿ ಒಂದು ಕೋರ್ಟಿನ ಬಗ್ಗೆ ಅವಮಾನಕ ಹೀಗೆ ಹಿಂಗೆ ಮಾತಾಡ್ತಾರವ್ರು ಹೀಗೆ ನ್ಯಾಯಾಲಯಗಳು ತಿಳ್ಕೊಬೇಕು ಇವ್ರು ಹೀಗೆ ಹೀಗೆ ಹೆಂಗ್ ಮಾತಾಡ್ತಾರ ಮುಂದವ್ರು ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಆದ್ರಂದು ಬಂಗ್ಲಾದಂಗ ಚೀಫ್ ಜಸ್ಟಿಸ್ನು ಓಡಿಸಿಬಿಡ್ತಾರೆ ಅದಕ್ಕೆ ಈಗ ಇವ್ರ ಬಗ್ಗೆ ಇಂಥವ್ರ ಬಗ್ಗೆ ಆಫ್ ಕೋರ್ಟ್ ಆಗ್ಬೇಕು ಇವ್ರಿಗೆ ಶಿಕ್ಷೆ ಆಗ್ಬೇಕು ಇಲ್ಲಾಂದ್ರೆ ಈ ರೀತಿ ಉದ್ದಟತನದ ಮಾತಾಡೋವಂಥವ್ರನ್ನ ತಕ್ಷಣ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಕರ್ನಾಟಕ ವಿಧಾನಸಭೆಯನ್ನು ವಿಸರ್ಜನೆ ಮಾಡಬೇಕು ಮತ್ತೊಂದು ಹಾದಿಯಲ್ಲಿ ಯಾಕಂದರೆ ವಿಧಾನ ಸಿದ್ದರಾಮಯ್ಯನ ಬಿಟ್ಟ ನಂತರ ಕರ್ನಾಟಕದ ಕೊನೆಯ ಮುಖ್ಯಮಂತ್ರಿಯವರು ಯಾಕಂದ್ರೆ ಭಾಳ ಮಂದಿ ಲೈನ್ದಾಗದ ರೀ ಗುರಿಗೆ ಹೋಗೋರು ಸಹಿತ ಲೈನ್ದಾಗದಾರೆ ನಾವು ಮುಖ್ಯಮಂತ್ರಿ ಆಗ್ತಾನ ತಡಿಯೋ ಮಾಡೋರು ಈಗ ಇದನ್ನು ಏನಂದ್ರೆ ಅವರು ಪಿ ಎಮ್ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ ನಿಮ್ಮಲ್ಲಿ ಬಿ ಜೆ ಪಿಯಲ್ಲಿ ಯಾರ ಭ್ರಷ್ಟ್ರ ಇಲ್ಲ ಸೇರಿ ಹಾಗಿದ್ರೆ ನಾನು ಸ್ವಾಗತ ಮಾಡ್ತೀನಿ ನಿಮ್ಮನ್ನು ಅಂತಂದರೆ ಸಿ ಎಮ್ ಅವ್ರಿಗೆ ಹೇಳಿದ್ದಾರೆ ಹ್ಞೂ ತನಿಖೆ ಮಾಡಲಲ್ರಿ ಬಿ ಜೆ ಪಿ ಅವ್ರದ್ದು ನಾವೇನು ಬ್ಯಾಡಂದಿವೆ ನೀವು ಹೊಂದಾಣಿಕೆ ಆಗಿರಪ್ಪ ನಾವು ಭಿಕ್ಷೆ ಕೊಟ್ಟೀವಿ ಧರ್ಮಕ್ಕೆ ಕೊಟ್ಟಿವಿ ನೀವು ಆ ಧರ್ಮಕ್ಕೆ ಯಾರಿಗೆ ಕೊಟ್ಟ್ರಿ ಭಿಕ್ಷೆ ಯಾವ ಕ್ಷೇತ್ರವನ್ನು ಕೊಟ್ಟ್ರಿ ಬಿ ಜೆ ಪಿಯವ್ರಿಗೆ ಯಾವ್ಯಾವ ಭ್ರಷ್ಟಾಚಾರದ ನೀವು ಅವ್ರದ್ದು ಮುಚ್ಚಿಕೊಂಡು ಇಟ್ಕೊಂಡ್ರಿ ಅವ್ರದ್ದು ನೀವು ಮುಚ್ಚಿಟ್ರೆ ಇಟ್ಕೊಂಡ್ರಿ ನಿಮ್ಮ ಅಡ್ಜಸ್ಟ್ಮೆಂಟ್ ಏನು ಕರ್ನಾಟಕದ್ದು ಅದನ್ನ ಮಾತು ಹೇಳ್ರಿ ಸಿದ್ಧರಾಮಯ್ಯನವರೇ ನೀವು ಬಿ ಜೆ ಪಿ ಅವ್ರೋಳು ಹೊಂದಾಣಿಕೆ ಇದ್ದೀರಲ್ಲೋ ನಿಮ್ಮ ರಾಜ್ಯಾಧ್ಯಕ್ಷನೇ ಹೇಳೋಣ ನಾವು ಭಿಕ್ಷೆ ಕೊಟ್ಟಿ ಅಂತೇಳಿ ಒಬ್ಬರಿಗೆ ಯಾರು ಇಲ್ರಿ ಆ ಭಿಕ್ಷೆ ಕೊಟ್ಟವ್ರು ಯಾರು ತೊಗೊಂಡವ್ರು ಯಾರು ಅವ್ರು ಎಲ್ಲರೂ ತನಿಖೆ ಎಲ್ಲ ಜೈಲಿಗೆ ಹೋಗಿಲ್ರಿ ನಮಗೇನು ಭಾಳ ಹೊಸ ಯುಗ ಪ್ರಾರಂಭ ಆಗಲಿ ಕರ್ನಾಟಕದಲ್ಲಿ ಭ್ರಷ್ಟ್ರ ಭ್ರಷ್ಟ್ರ ಯಾವ ಪಾರ್ಟಾರ ಹೋದ್ರೆ ಹೊಸ ಯುಗ ಪ್ರಾರಂಭ ಆಗ್ತಾರೆ ಅನುಮತಿ ಕಡ್ಡಾಯ ಜೊತೆಗೆ ರಾಜ್ಯಪಾಲರು ಪತ್ರ ಗಮನಕ್ಕೆ ಅನ್ನೋದು ಅದು ಹಿಂಗೆ ರೀ ಮಮತಾ ಬ್ಯಾನರ್ಜಿ ಮಾಡಿದಾಗ ಇದು ಒಂದು ಎರಡನೇ ಮಮತಾ ಬ್ಯಾನರ್ಜಿ ಸರ್ ಇವೆಲ್ಲ ಹಿಂಗೆ ನಡೀವೆ ಪಶ್ಚಿಮ ಆದ ಮ್ಯಾಗ ಇವರು ನೋಡಿರಿ ಯಾರು ಬೇಕಾದವ್ರು ಏನು ಬೇಕಾದರೂ ನಾನು ಸಂವಿಧಾನದ ಬದಲಾವಣೆ ಮಾಡ್ತೀನಿ ಹೊಸ ಹೊಸ ರ ರಾಜ್ಯಾಂಗ ವ್ಯವಸ್ಥೆಯಲ್ಲಿ ಹೊಸ ಹೊಸದು ಸೇರಿಸ್ತೀನಿ ಅಂತ ಅಂದ್ರೆ ಇವ್ರ ಕೈಯಾಗಿಲ್ಲೋದು ನಮ್ಮ ಸಂವಿಧಾನ ಪ್ರಕಾರ ಈ ದೇಶದಲ್ಲಿ ರಾಜ್ಯಗಳಿಗೆ ಏನು ಅಧಿಕಾರ ಇದೆ ಕೇಂದ್ರಗಳಿಗೆ ಏನು ಅಧಿಕಾರ ಇದೆ ಅದನ್ನು ಯಾರು ಅಪಾಯಿಂಟ್ಮೆಂಟ್ ಮಾಡಬೇಕು ಅನ್ನೋಂಥದ್ದು ಎಲ್ಲನೂ ಭಾಳ ಸ್ಪಷ್ಟವಾಗಿ ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ದಾರೆ ಅದರ ಪ್ರಕಾರ ಸಂವಿಧಾನ ನಡಿತೈತಿ ಹೊರತು ಸಿದ್ದರಾಮಯ್ಯನವರಿಂದ ಡಿ ಕೆ ಶಿವಕುಮಾರಿಂದ ಈ ದೇಶ ಈ ರಾಜ್ಯ ನಡೀದಿಲ್ಲ ಅದು ಮಾಡೋರು ಅವರು ರಾಜ್ಯಪಾಲರ ಮೇಲೆ ಅವರ ಫೋನನ್ನು ಕದ್ದಾಲಿಕೆ ಮಾಡಬೇಕಂತ ಪ್ರಯತ್ನ ಮಾಡಿದ್ದಾರೆ ಕಾಂಗ್ರೆಸ್ರು ಇನ್ನೂ ಹೇಳ್ಬೇಕು ಅದು ಆಗಿಲ್ಲ ಏನಿಲ್ಲ ಪಕ್ಷವನ್ನು ಬಲಪಡಿಸಬೇಕು ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದ ಮುಕ್ತ ಮಾಡಬೇಕು ಇಡೀ ಜಗತ್ತಿಗೆ ಗೊತ್ತಿತ್ತು ನೀವು ಹೊಸ ಪ್ರಶ್ನೆ ಕೇಳಿದ ನಾ ಏನು ಮಾಡಿರಿಂದ ಅದೇ ಧ್ವನಿ ನಡೆದೈತ್ರಿ ರಾಜ್ಯದಲ್ಲಿ ಅಡ್ಜಸ್ಟ್ಮೆಂಟ್ ಆಗಿದ್ರಿಂದ ಇಷ್ಟೆಲ್ಲ ಪ್ರಕರಣಗಳು ಇವತ್ತು ಆಗ್ಲಕತ್ತವ ಅಡ್ಜಸ್ಟ್ಮೆಂಟ್ ಮುಕ್ತ ಕರ್ನಾಟಕ ಆಗ್ಬೇಕಂತ ನಾವು ವಿಧಾನಸಭೆ ಹೇಳೇನಿ ದೇಶದಲ್ಲಿನೂ ಕ್ಲೀನ್ ಆಗಬೇಕು ರಾಜ್ಯದಲ್ಲಿಯೂ ಕ್ಲೀನ್ ಆಗಬೇಕು ಎಲ್ಲ ರಾಜಕೀಯ ಪಕ್ಷದಲ್ಲೂ ಕ್ಲೀನ್ ಆಗಬೇಕು ಅದು ವಿಧಾನಸಭೆಯಲ್ಲಿ ಹೇಳಿನಿ ಮತ್ತೇನು ಆನ್ ದಿ ರೆಕಾರ್ಡ್ ಹೇಳೀನಿಪ್ಪ ನೋಡ್ರಿ ನಾವು ಎಲ್ಲಿನೂ ಆರ್ ಸಿ ಬಿ ತಂದಿಲ್ಲ ಇವತ್ತು ಕರ್ನಾಟಕದ ಪರಿಸ್ಥಿತಿ ಏನಾಗಿದೆ ಅಂದರೆ ಹಿಂದೂ ಸಮಾಜಕ್ಕೆ ಸಿದ್ದರಾಮಯ್ಯ ಸರ್ಕಾರದಿಂದ ಭಾಳ ದೊಡ್ಡ ಆಘಾತ ಆಗಿದೆ ಎಸ್ ಸಿ ಪಿ ಟಿ ಎಸ್ ಬಿ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಅದನ್ನು ಒಯ್ದು ಗ್ಯಾರಂಟಿಗಳು ಹಾಕ್ಯಾರ ದಲಿತರಿಗೆ ಇವತ್ತು ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿ ಜನಾಂಗದವರು ಹದಿನಾಲ್ಕು ಸಾವಿರ ಅವ್ರ ಅಭಿವೃದ್ಧಿಗೆ ಹಣ ಇವತ್ತು ಫ್ರೀ ಬಸ್ ಪಾಸು ಈ ಇದೇನು ನಮ್ಮ ಈ ಬೆಳಗಾವಿ ಭಾಗ್ಯದ ಲಕ್ಷ್ಮಿ ರೀ ಯಾರು ಲಕ್ಷ್ಮೀ ಹಬ್ಬಾಳ್ಕರ್ ಬಾಯಿಯವರು ಆ ಆ ಅದನ್ನೂ ಬಂದಾಗಿದೆ ನಾವು ಹೇಳ್ತೀವಿ ದಲಿತರಿಗೆ ಕೊಡೋವಂಥ ಎಲ್ಲ ಯೋಜನೆಗಳು ಮೊದಲೇನಿತ್ತು ಅದು ಮಟಕಗಾಯವು ಅದೇ ರೀತಿ ಇವತ್ತು ವಾಲ್ಮೀಕಿ ಹಗರಣ ಸಣದಲ್ರಿ ಒನ್ನೂರ ಎಂಬತ್ತೇಳು ಕೋಟಿ ಮುಖ್ಯಮಂತ್ರಿನೇ ವಿಧಾನಸಭೆಯಲ್ಲಿ ಎಂಬತ್ತೆರಡು ಕೋಟಿ ಆಗಿದ್ದು ನಿಜ ತೊಪ್ಕೊಂಡಾರ ಅಂದರೆ ಇಲ್ಲಿ ಪರಿಶಿಷ್ಟ ಪಂಗಡದ ಹಣನೂ ತಿಂದ ಹಾಕ್ಯಾರ ಇವತ್ತು ಗಣ ಗಣೇಶ್ ಚತುರ್ಥಿ ಏನು ಪಿ ಎಸ್ ಐ ಬಂದು ಅದನ್ನು ಗಣಪತಿನ ಅರೆಸ್ಟ್ ಮಾಡ್ತಾನೆ ಇವತ್ತು ನಮ್ಮ ರಾಜ್ಯದಲ್ಲಿ ಹಿಂದುಳಿದವ್ರಿಗೂ ಸಿದ್ದರಾಮಯ್ಯರಿಂದ ಲಾಭ ಆಗಿಲ್ಲ ದಲಿತರಿಗಾಗೆಲ್ಲ ಮೇಲ್ಜಾತಿಯವ್ರದ್ದು ಅಂತ ಲಿಂಗಾಯತರು ಬ್ರಾಹ್ಮಣರು ಅಂದ್ರೆ ನಮ್ಮ ಸಿದ್ದರಾಮಯ್ಯಗೆ ಅಲರ್ಜಿನೇ ಐತಿ ಮತ್ತೆ ಯಾವ ಸಮಾಜಕ್ಕೆ ಒಳ್ಳೇದಾಗತ್ತ ಒಂದೇ ಒಂದು ಸಮಾಜ ಅದೇ ಸಮಾಜೀಕರಣ ಗಂಗಾ ನದಿ ನೀರು ತರಲಕ್ಕೆ ಕಳಿಸಿ ಬಂದ್ಕೊಳ್ಳೋ ಶುದ್ಧೀಕರಣ ಮಾಡ್ತೇವೆ ಎಲ್ಲ ಪಾರ್ಟಿ ಆಫೀಸ್ ಹಿಡಿದು ಸ್ವಚ್ಛ ಮಾಡ್ತೇವೆ ಹುಬ್ಬಳ್ಳಿ ಆಫೀಸ್ನು ಸ್ವಚ್ಛ ಮಾಡ್ತೇವೆ ರಾಜ್ಯಪಾಲರು ಬಿಜೆಪಿ ಏಜೆಂಟ್ರ ಜೊತೆ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲಿ ಕಾಂಗ್ರೆಸ್ ಇಲ್ಲ ಎಲ್ಲಿ ಬಿಜೆಪಿ ಆಡಳಿತ ಇದೆ ಅಲ್ಲೆಲ್ಲ ಇದು ಯಾವಾಗಲೂ ಕೇಂದ್ರ ಸರ್ಕಾರ ಇದ್ದಾಗ ರಾಜ್ಯಪಾಲರ ಮೇಲೆ ಎಲ್ಲ ಸ ಪಕ್ಷದಲ್ಲಿ ಇದೊಂದು ಚಟ ಬಿದ್ದು ಅವಾಗ ಹಿಂದಕ್ಕೆ ಏನು ಹಂಸರಾಜ ಏನು ಭಾರದ್ವಾಜ ಪ್ಯೂವರ್ ಚಮಚಾರಿ ಇವ್ರು ಏನು ಏನೋ ನಮ್ಮನ್ನು ಮಾತಾಡ್ಸೋದಿಲ್ಲ ನಮ್ಮ ದೊಡೆಯ ಇಲ್ಲ ಆ ಭಾರದ್ವಾಜ ಅಂತ ಕರೆದು ಕರೆದು ಏನಾರು ಕೊಟ್ಟು ತೊಗೊಂಡು ಬರ್ರಿ ಬಿ ಜೆ ಪಿ ಇದ್ರೆ ತೊಗೊಂಡು ಬರ್ರಿ ಲೇಖೆ ಹಾವು ಲೇಖೆ ಹಾವು ಲೇಖೆ ಅವತ್ತಿದ್ದ ಅಂತಿದ್ದ ಕಾನೂನು ಮಂತ್ರಿ ಇದಕ್ಕೆ ಅಂತೋ ಅವೆಲ್ಲ ಈಗ ಇವ್ರು ಕಾಂಗ್ರೆಸ್ನವ್ರು ಹೇಳ್ತಾರೆ ಅಂದ್ರೆ ಕಾಂಗ್ರೆಸ್ನವ್ರಿಗೆ ಅವ್ರಂಗೆ ನೀಡಿಬೇಕತ್ತಲ್ಲ ಅವ್ರಂಗೆ ನೀಡ್ತಾರ ರಾಜ್ಯಪಾಲರು ಕಾನೂನು ಪ್ರಕಾರ ಮಾಡಿರತ್ತೆ ಹೈಕೋರ್ಟ್ ಹೇಳಿತಿಲ್ರಿ ರಾಜ್ಯಪಾಲರು ತಮ್ಮ ಏನು ಅಧಿಕಾರವನ್ನು ಸರಿಯಾಗಿ ಅಂತ ಹೇಳ್ಯಾರ ನ್ಯಾಯಾಲಯ ಮ್ಯಾಗ ಬಾಯಿ ಮುಚ್ಕೊಂಡು ಸುಮ್ಬಿಡ್ಬೇಕೆ ಅವ್ರು ಹೇಳಿರಲಿಲ್ಲ ನ್ಯಾಯಾಲಯದಲ್ಲಿ ಏನಾದರೂ ರಾಜ್ಯಪಾಲರ ನಿರ್ಣಯ ತಪ್ಪು ಅವರು ಬಿ ಜೆ ಪಿ ಎಜೆಂಟರ್ ಆಗ್ತಿದ್ರು ಇವತ್ತ ನಮ್ಮ ರಾಜ್ಯಪಾಲರು ಒಬ್ಬರು ದಲಿತರೇ ಅದಾರ ಅವರು ದಲಿತರೇ ಅದಾರ ಹಿಂದೆ ನಾವು ವಿಧಾನಸಭೆಯಲ್ಲಿ ನಾವು ಒಂದು ಹೊರ ಪ್ರತಿಭಟನೆ ಮಾಡಾಗ ರುದ್ರಪ್ಪ ಲಮಾಣಿ ಮ್ಯಾಗೆ ಕೂತಿದ್ರು ಒಂದಿಟ್ಟು ನಮಗೆ ಎಮ್ ಎಲ್ ಎಗಳು ಕಾಗದ ಹೋಗೋದು ಏ ದಲಿತರಿಗೆ ಅಪಮಾನ ಮಾಡಿದ್ರು ಡೆಪ್ಯೂಟಿ ಸ್ಪೀಕರ್ ಈಗ ನೀವು ಯಾರಿಗೆ ಅಪಮಾನ ಮಾಡಕತ್ತೀರಿ ದಲಿತ ರಾಜ್ಯಪಾಲಕ್ಕೆ ಮಾಡೋಕೆ ಅಂದರೆ ನಿಮ್ಮ ದಲಿತರ ಬಗ್ಗೆ ಎಷ್ಟು ಕಳೆದು ಕಳೆದಿತ್ತು ಅನ್ನೋದು ಇದೇ ತೋರಿಸ್ಕೊಡ್ತದೆ ಎಲ್ಲನೂ ಸ್ವಚ್ಛ ಮಾಡಬೇಕು ಹುಬ್ಬಳ್ಳಿಯಲ್ಲಿ ಅಲ್ಲೇ ಹುಬ್ಬಳ್ಳಿಯಲ್ಲಿ ಅಡ್ಜಸ್ಟ್ಮೆಂಟ್ ಇಲ್ಲ ಇಲ್ಲೂ ಅಲ್ಲೆಲ್ಲೆಲ್ಲ ಸ್ವಲ್ಪ ಅದು ಪೊಲೀಸರ ಮೇಲೆ ಪೊಲೀಸ್ ಸ್ಟೇಷನ್ ಮ್ಯಾಲೆ ಅದು ಆಗಿದ್ವಲ್ಲ ಇವೆಲ್ಲ ಕೆಲವೊಮ್ಮೆ ಅಂಥವ್ರನ್ನೂ ಸ್ವಲ್ಪ ಸ್ವಚ್ಛ ಮಾಡಬೇಕಾಗಿತ್ತು ಈಶ್ವರಪ್ಪ ಸ್ವಚ್ಛ ಇಡೀ ಕರ್ನಾಟಕದ ಭಾಳ ಕಡೆ ಆಗಬೇಕಾಗಿತ್ತು ಬರೇ ನೀವು ಬೆಂಗಳೂರ ತಗೋಬಾರೀ ಕರ್ನಾಟಕದ ಈಶಾನ್ಯ ಭಾಗ ಬಿದರ್ನೆ ಹಿಡಿದು ವಾಯುವ್ಯ ಭಾಗದ ಚಾಮರಾಜನಗರವ್ರಿಗೆ ಸ್ವಚ್ಛ ಮಾಡಬೇಕಾಗಿತ್ತು ನಮ್ಮ ಕೈಯಾಗಿಲ್ದ್ರೆ ಅದು ಹೈಕಮಾಂಡ್ ನಿರ್ಣಯ ಮಾಡ್ತದೆ ಈಶ್ವರಪ್ಪನವರು ಬಿ ಜೆ ಪಿ ತೊಗೊಳುದು ಬಿಡೋದು ಹೈಕಮಾಂಡ್ ಬಿಟ್ಟಿದ್ದು ಅವ್ರನ್ನ ತಗೋಬೇಕಂತ ಹೈಕಮಾಂಡ್ ನಿರ್ಣಯ ಮಾಡಿದ್ರೆ ಸ್ವಾಗತ ಮಾಡ್ತೀವಿ ಅವರ ನಡೆ ಹಿಂದುತ್ವದ ಕಡೆ ಅವರ ನಡೆ ಬಿಜೆಪಿ ಕಡೆ ಸರ್ ವಿಜೇಂದ್ರ ನಮ್ಮದು ಏನು ಹೇಳುವುದು ಅಲ್ಲಿ ಒಳಗೆ ಹೇಳಿರಿ ಒಮ್ಮೆ ಒಳ್ಳೆ ಒಳ್ಳೆ ವಿಜೇಂದ್ರ ವಿಜೇಂದ್ರ ನೀವೇನು ಹಂಗೆ ನಮ್ಮಂಗೆ ಬರೀತೀರಾ ವಿಜೇಂದ್ರ ಇರದೇ ಇದ್ರೆ ಬಿಜೆಪಿ ಕರ್ನಾಟಕದಲ್ಲಿ ಉಳಿಯುತ್ತಾ ತ ನಾಳೆ ಕ್ವಶನ್ ನಿಮ್ಮದವ್ರು ಏನು ಕೈ ಹೇಳ್ತೀರಿ ಜನಲ್ದವರು